ಮಾಸ್ಟರ್ಸು ಕೆಲವೊಬ್ಬರು ಅಪೇಕ್ಷೆ ಪಟ್ಟು ದೇನಾ ಮೇರಿಯಮ್ ಮೇಡಮ್ ಭೇಟಿಯಾಗಿ ಸ್ವಲ್ಪ ಅದರ ಹೈಲೈಟ್ ಹೇಳ್ರಿ. ಮಾಸ್ಟರ್ಸ್ ಬಹಳ ಎಂತದಂದ್ರ ಅಷ್ಟ ಅದ್ಭುತ ವ್ಯಕ್ತಿ ಅನಿಸಿದ್ರು. ಎಷ್ಟು ಡಿಟೇಲ್ ಕಾಲಜ್ಞಾನ ಐತಿ ಅಂದ್ರ ಅವರಿಗೆ ಇನ್ನೂ ಆ ಡಿಟೇಲ್ ಒಳಗ ಆಕ್ಚುಲಿ ಸೀತಾಯಣ ಬರೆಯೋಕ್ಕಿಂತ ಮೊದಲು ಎರಡು ಪುಸ್ತಕ ಏನ್ ಬರ್ತಾರ ಅದ್ರೊಳಗ ಅವ್ರ ಜರ್ನಿ, ಅವ್ರ ಪಾಸ್ಟ್ ಲೈಫ್ಗಳು, ಅವ್ರ ಸೋಲ್ ಜರ್ನಿ ಕಂಪ್ಲೀಟ್. ಅಂಥವರನ್ನ ಭೇಟಿಯಾಗಿ ಜೊತೆ ಸ್ವಲ್ಪ ಸತ್ಸಂಗದಾಗ ಕೂಡೋದೈತಲ್ಲ, ಬಹಳ ತೃಪ್ತಿ. ಬರ್ತಾರಂತ ಗೊತ್ತ, ಅಪಾಯಿಂಟ್ಮೆಂಟ್ ತಗೊಂಡು ಭೇಟಿಯಾಗ್ಲಿಕ್ಕೆ. ಇದ್ರ ಜೊತೆಗೆ ಅವರ ಇನ್ನೂ ಒಂದು ಪುಸ್ತಕ ಐತಿ ಮಹಾಭಾರತಕ್ಕೆ ಸಂಬಂಧ. ಅದು ನಿಮ್ ಕೈಗೆ ಆಲ್ಮೋಸ್ಟ್ ಬುದ್ಧ ಪೂರ್ಣಿಮಾ ನಿಮ್ ಕೈಗೆ ಸಿಗ್ತದೆ. ಹೆಂಗೆ ಇವರು ಅಧ್ಯಾತ್ಮವನ್ನ ಒಳಗಡೆ ಕಂಪ್ಲೀಟ್ ಆಗಿ ಇಟ್ಕೊಂಡು ಹೊರಗಡೆ ನಾರ್ಮಲ್ ಆಗಿ ಬದುಕಿದ್ರು. ಹೊರಗಡೆಯವರು ಯಾವಾಗ ಧ್ಯಾನ ಸ್ಥಿತಿಗೆ ಬಂದ್ಮೇಲೆ, ಓ ಇವ್ರು ಏನ್ ಮಾಡಿದ್ರು ನನ್ಗೆ, ಹೆಂಗೆ ಹೆಲ್ಪ್ ಮಾಡಿದ್ರು, ನಾನು ಹೆಂಗೆ ಬದುಕಿಸಿದ್ರು ಅಂತ ಅರ್ಥ ಆಗುತ್ತೆ. ಅಷ್ಟು ಅದ್ಭುತವಾಗಿ ಕಾಲಚಕ್ರದ ಕುರಿತು ಮುಂದಿನ ಪುಸ್ತಕ ಮಹಾಭಾರತಕ್ಕೆ ಸಂಬಂಧ ಬುದ್ಧ ಪೂರ್ಣಿಮೆಗೆ ನಿಮ್ ಕೈಗೆ ಇರುತ್ತೆ ಅಷ್ಟೇ ಸರ್. ಇನ್ನೂ ಹಲವು ವಿಷಯಗಳು ಈ ಜನ್ಮದಲ್ಲಿ ಅವರ ಒಲವುಗಳೇನಿತ್ತು, ಹೇಗೆ ಆಧ್ಯಾತ್ಮಿಕವಾಗಿ ಬಂದ್ರು, ಹೇಗೆ ಬಾಬಾಜಿಯವರ ಸಾಧನಾ ಮಾರ್ಗ ಸಿಕ್ತು, ಅಲ್ಲಿಂದ ಹೇಗೆ ಅವರೊಳಗೆ ಓಪನ್ ಆಯಿತು, ಆ ಓಪನ್ ಆದದ್ದನ್ನ ಫಾಲೋ ಆಗ್ಲಿಕ್ಕೆ ಅವ್ರಿಗೆ ಸ್ವಲ್ಪ ಟೈಮ್ ಹಿಡಿತು. ಈಗ ಉದಾಹರಣೆಗೆ ಇಂಟ್ಯೂಷನ್ ಫಾಲೋ ಮಾಡ್ರಿ ಅಂತ ಹೇಳಿದ್ರು ನಿಮ್ಗೊಮ್ಮೊಮ್ಮೆ ಡೌಟು, ಇದು ಇಂಟ್ಯೂಷನ್ನು ನನ್ನ ಫೀಲಿಂಗು, ನನ್ನ ಮನಸ್ಸಿನ ವಿಚಾರ ಅಂತ. ಅದನ್ನು ಕ್ಯಾಚ್ ಮಾಡಿ ಫಾಲೋ ಮಾಡಕ್ಕೆ ಹೆಂಗ ಸ್ಟಾರ್ಟಿಂಗ್ ಆಗೋದಿಲ್ಲ. ಹಂಗ ಅವ್ರಿಗೆ ಸ್ಟಾರ್ಟಿಂಗ್ ಬಂದ ವಿಚಾರ, ಓ ಇದು ಬರಿಬೇಕು, ಇದೇನು ಹಿಂಗ್ ಸ್ಟಾರ್ಟಿಂಗ್ ಅವರಿಗೆ ಡೌಟ್. ಈಗ ಬರವಣಿಗೆ ತುಂಬಾ ಫ್ಲೋ ಆಗಿದೆ, ತುಂಬಾ ಫ್ಲೋ. ಒಂದು ಅತ್ಯುತ್ತಮ ಭೇಟಿ ಮಾಸ್ಟರ್ಸ್. ಆಲ್ಮೋಸ್ಟ್ ಒಂದು ತಾಸ್, ಒಂದು 50 ಮಿನಿಟ್ಸ್ ಪ್ಲಸ್ ಅವ್ರ ಜೊತೆಗೆ ತುಂಬಾ ಖುಷಿ ಕೊಡುವಂತ ವಿಚಾರ. ಏನು ಹೇಳ್ಬೇಕು ಅಂತ ನನಗೆ ಇಷ್ಟು ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಭೇಟಿಯಾಗಿದ್ದೀನಿ ಅಂತ. ಆಮೇಲೆ ಮುಂದಿನ ವರ್ಷ ಜನವರಿ ಪಿರಮಿಡ್ ವ್ಯಾಲಿ ಬರ್ತಾ ಇದ್ದಾರೆ, ನೀವೆಲ್ಲರೂ ಭೇಟಿ ಆಗ್ಬೇಕಂದ್ರೆ ಈಗಿರ್ತಾನೆ ರೆಡಿ ಇರ್ರಿ. ಬರೋ ಡೇಟ್ ತಿಳಿಸ್ತಾರೆ ನಮಗ, ನಿಮಗೂ ತಿಳಿಸ್ತೀವಿ. ಎಲ್ಲರೂ ಭೇಟಿಯಾಗ, ಎಲ್ಲ ವಾರಿಯರ್ಸ್ ಭೇಟಿ ಆಗ್ಬೋದಾ? ಯಾರಾದ್ರೂ ಏನಾದ್ರು ಮಾತಾಡ್ತೀರಾ? ಏನಾದ್ರು share? Yes sir. Okay, yes sir. Yes, ಜನವರಿಗೆ ಪಿರಮಿಡ್ ವ್ಯಾಲಿಗೆ. ಓಕೆ, ಅಂಥ ಆತ್ಮಗಳನ್ನು ಭೇಟಿಯಾಗೋದು, ಅವ್ರ ಜೊತೆ ಸತ್ಸಂಗದಲ್ಲಿರೋದು ಒಂದು ಅದೃಷ್ಟ. Okay, yes masters, thank you, thank you ಹೇಳ್ಬೋದಾ? ಏನಾದರೂ ಹ್ಯಾಂಡ್ ರೈಸ್ ಮಾಡಿ ಶೇರ್ ಮಾಡ್ತಾರೆ. ಎಸ್ ಶೋಭಾ ಮೇಡಮ್, ಅನ್ಮ್ಯೂಟ್ ಮಾಡಿ.
ಸರ್ ನಮಸ್ತೆ. ಸರ್.
ನಮಸ್ತೆ ಮೇಡಮ್.
ಸರ್, ಈಗ ನನಗೆ ಮೌನದ ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಫಿಕೇಶನ್ ಬೇಕಿತ್ತು ಸರ್. ಬೆಳಗಿಂದ ನಾವು ಮೌನದಲ್ಲೇ ಇರ್ತೀವಿ ಆದಷ್ಟು, ಅಂದ್ರೆ ಅನಿವಾರ್ಯ ಆದಾಗ ಮಾತಾಡ್ತೀನಿ ಸರ್ ನಾನು. ಆದ್ರೆ ನಾವು ಈಗ ಎಲ್ಲ ಧ್ಯಾನ ಪ್ರಚಾರಕ್ಕೆ ಎಲ್ಲ ಕಡೆ ಹೋಗ್ತೀವಿ ಸರ್ ನಾವು. ಆಗ ಹೋದಾಗ ನಮ್ಗೆ ಅಲ್ಲಿ ಮಾತುಕತೆ ಅದು ಎಲ್ಲ ಇದ್ದೇ ಇರುತ್ತಲ್ವ ಸರ್?
ಮೇಡಮ್, ಧ್ಯಾನ ಪ್ರಚಾರಕ್ಕೆ ಹೋದಾಗ ಮೌನ ಲೆಕ್ಕಕ್ಕೆ ತಗೋಬೇಡಿ. ನಿಮ್ಮ ಒಂದೊಂದು ಮಾತು ಅಲ್ಲಿ ಸ್ವಾತಿ ಮುತ್ತು, ಅವ್ರಿಗೆ ಜೀವನ ಪರಿವರ್ತನೆಗೆ ಮಾರ್ಗದರ್ಶನ ಪಾಯಿಂಟು. ಹೀಗಾಗಿ ಅಲ್ಲಿ ಮಾತಿಗೆ ತುಂಬಾ ಬೆಲೆ ಇದೆ. ಅಲ್ಲಿ ಮಾತಾಡಿ, ಆದ್ರೆ ಅದನ್ನ ಮಾಡ್ತಾ ಮೌನ ಹೇಗೆ ಇರೋದು ಅಂತ ಹೇಳ್ತಾರೆ. ಈಗ ನಮ್ ಟೀಮ್ ಇದೆಯಾ, ನಮ್ ಟೀಮ್ಗೆ ಗೊತ್ತಿದೆ ನಾನ್ ಮೌನ ಇದ್ದೀನಿ ಅಂತ. ಹೀಗಾಗಿ ನಮ್ ಟೀಮ್ ಅಲ್ಲಿ ಅನಾವಶ್ಯಕವಾಗಿ ಏನು ಮಾತಾಡೋ ಅವಶ್ಯಕತೆ ಇಲ್ಲ. ನಾನು ಪ್ರತಿ ಸಲ ಶ್ವಾಸದೊಂದಿಗೆ ಒಂದಾಗಿದ್ದೀನಿ, ಅವೆಲ್ಲ ಕೆಲಸ ಮಾಡಿ. ನಾವು ಯಾವಾಗ ಮಾತಾಡೋ ಅವಶ್ಯಕತೆ ಬರುತ್ತೋ ಆವಾಗ ಸ್ವಲ್ಪ ಮಾತಾಡಿ ಮತ್ತೆ ನಮ್ಮ ಶ್ವಾಸ ಅನುಸಂಧಾನ ಇದ್ದು ಬಿಡಬೇಕು. ಧ್ಯಾನ ಪ್ರಚಾರಕ್ಕಾಗಿ ನೀವು ಮಾತಾಡುವಂತ ಮಾತು ಕೇವಲ ಮಾತು ಅಲ್ಲ, ಎನರ್ಜಿ. ಓಕೆ.
ಇನ್ನು ಸರ್ ನನಗೆ ಧ್ಯಾನ ಪ್ರಚಾರ ಮಾಡ್ತೀನಲ್ಲ ಸರ್, ಆ ದಿವಸಗಳಲ್ಲಿ ನನಗೆ ಮೆಡಿಟೇಷನ್ ಕೂತಾಗ ನನಗೆ ಯಾವಾಗ್ಲೂ ಮೆಡಿಟೇಷನ್ ಕೂತಾಗ ಬರೋದು ಧ್ಯಾನದ ಬಗ್ಗೆ ಅಥವಾ ಅದ್ರ ಸಂಬಂಧಪಟ್ಟಿದ್ದೆ ಬಿಟ್ಟರೆ ಬೇರೆ ಈ ಫಿಸಿಕಲ್ ಲೈಫ್ ಅಲ್ಲಿ ಯಾವುದೂ ಬರೋದಿಲ್ಲ ಸರ್ ನನ್ಗೆ. ಈಗ ಒಂದು ಸುಮಾರು ವರ್ಷದಿಂದನೂ ಅದಕ್ಕೆ ಆ ಥರ ಯಾವ ಯೋಚನೆಗಳು ಬರೋದಿಲ್ಲ ನನಗೆ. ಆದ್ರೆ ಅದೇ ಯೋಚನೆಗಳೇ ಜಾಸ್ತಿ ಇರುತ್ತೆ ಸರ್. ಅವತ್ತು ಇಡೀ ದಿವಸ ಏನಾಯ್ತು, ಎಲ್ಲೆಲ್ಲಿ ಹೋಗಿದ್ದು, ಇನ್ನೂ ಅದು ಹೇಳ್ಬೋದಿತ್ತು ಅಥವಾ ಈ ತರ ಮಾಡ್ಬೋದು, ಆ ಥರದ ಯೋಚನೆಗಳು ಬರುತ್ತೆ ಸರ್ ನನಗೆ. ಸ್ವಲ್ಪ ಹೊತ್ತು.
ಸ್ವಲ್ಪ ಹೊತ್ತು, ಹೌದು ಮೇಡಮ್, ಸ್ವಲ್ಪ ಹೊತ್ತು ಅದು ಸಾಧ್ಯ. ಯಾಕೆಂದ್ರೆ ನಾವು ಆ ಹೊಸ ಆರಾದಲ್ಲಿ ಹೋಗಿ ಬಂದಿರ್ತೀವಿ. ಆ ಹೋಗಿ ಬಂದ ಧ್ಯಾನಕ್ಕೆ ಕುಂತಾಗ ಆ ಯೋಚನೆಗಳು ಬರ್ತಾ ಇದಾವೆ ಅಂದ್ರೆ, ಇದೊಂದು ಎಲ್ಲರೂ ತಿಳ್ಕೊಂಬಿಡಿ ಮಾಸ್ಟರ್ಸ್, ಧ್ಯಾನಕ್ಕೆ ಕುಂತಾಗ ಯೋಚನೆಗಳು ಬರ್ತಾ ಇದಾವೆ ಅಂದ್ರೆ ಅವು ನಮ್ಮನ್ನ ಡಿಸ್ಟರ್ಬ್ ಮಾಡ್ತಾ ಇಲ್ಲ, ಅವು ಬಂದು ಡಿಲೀಟ್ ಆಗಿ ಹೋಗ್ತಾ ಇವೆ. ಅವು ಡಿಲೀಟ್ ಆಗಿ ಹೋಗೋದಕ್ಕೆ ನಾವು ಬಿಡ್ಬೇಕು.
ಓಕೆ, ಅವಾಗ ಮತ್ತೆ ನಿಮ್ಮ ಸ್ಲೇಟು, ನಿಮ್ಮ ಬೋರ್ಡು ಕಂಪ್ಲೀಟ್ ಮತ್ತೆ ಕ್ಲೀನ್ ಆಗಿರುತ್ತೆ.
ಹಾಫ್ ಆನ್ ಅವರ್ ತನಕ ಹಾಗೆ ಆಗುತ್ತೆ ಸರ್ ನನಗೆ. ಇವತ್ತು ಹಾಗೆ, ನಿನ್ನೆ ಎಲ್ಲ ಕಡೆ ಹೋಗಿ ಬಂದ್ವಿ, ಅದೇ ತರ ಅದೇ ಒಂದು ಹಾಫ್ ಆನ್ ಅವರ್ ತನಕ ಮತ್ತೆ ಅದೇ ಅದೇ ರಿಪೀಟ್ ಆಗ್ತಾ ಇತ್ತು ಬೆಳಿಗ್ಗೆನು. ರಾತ್ರಿ ಏನು ಆಗ್ಲಿಲ್ಲ. ಮತ್ತೆ ಅಲ್ಲೆಲ್ಲ ಹೋಗಿ ಎಲ್ಲಿ ಹೋಗಿ ಬಂದ್ರೆ ಸರ್ ನಾನು ರಾತ್ರಿ ಉಪ್ಪು ನೀರಲ್ಲಿ ಸ್ನಾನ ಮಾಡೇ ಮಾಡ್ತೀನಿ ಸರ್. ನಾನು ಬೆಳಿಗ್ಗೆನೂ ಕ್ಲಾಸ್ ಅಲ್ಲಿ ಬರ್ತಾನೆ ಇರ್ತಾರಲ್ವ ಯಾರಾದ್ರೂ, ಪ್ರತಿದಿನ ನಾನು ಸಂಜೆ ಆದ್ಮೇಲೆ ಅದು ಒಂದ್ಸಲ ಸ್ನಾನ ಮಾಡ್ಕೊಂಡೇ ಇರ್ತೀನಿ. ಆದ್ರೂ ಮತ್ತೆ ಆ ಥರ ಇರುತ್ತೆ. ನೀವು ನಿನ್ನೆನೂ ಹಾಗೆ ಆಯ್ತು, ಒಂದು ಹಾಫ್ ಆನ್ ಅವರ್ ತನಕ ಅದು ಬರ್ಲಿಲ್ಲ, ಒಂದು ಲಯ ತಪ್ಪಿದಾಯ್ತು.
ಕೆಲವೊಂದ್ಸಲ ಸಾಧ್ಯತೆ ಇದೆ ಮೇಡಮ್, ಕೆಲವೊಂದ್ಸಲ ಸಾಧ್ಯತೆ ಇದೆ. ಆಮೇಲೆ ಮಾಸ್ಟರ್ಸ್ ನೆನ್ಪಿಟ್ಕೊಳ್ಳಿ, ಮೇಡಮ್ ಅವರು ಮನೆ ಮನೆ ಧ್ಯಾನ ಅಭಿಯಾನ ಹೋಗ್ತಾ ಇದ್ದಾರೆ. ಈಗ ಹೆಂಗ್ ಎಲೆಕ್ಷನ್ ಕ್ಯಾಂಪೇನ್ ಹೋಗ್ತಾರಲ್ಲ ಪಾಂಪ್ಲೆಂಟ್ ತಗೊಂಡು, ಹಾಗೆ ಮನೆ ಮನೆ ಧ್ಯಾನ ಅಭಿಯಾನ ಹೋಗ್ತಾ ಇದ್ದಾರೆ ಟೀಮ್ ತಗೊಂಡು. ಚಪ್ಪಾಳೆ ಕೊಡಿ ಜೋರಾಗಿ. Thank you, thank you, thank you so much madam, thank you so much.
ಎಲ್ರು ಸೇರಿ ಹೋಗ್ತೀವಿ ಸರ್, ನಾವು ಒಬ್ರೇ ಅಲ್ಲ, ನಮ್ ಟೀಮು ಇದೆ ಎಲ್ಲ. ಒಂದೊಂದ್ ಹಳ್ಳಿಗೆ ಹೋಗ್ತೀವಿ ಸರ್, ಒಂದೊಂದ್ ಹಳ್ಳಿಗೆ ಹೋಗ್ಬಿಟ್ಟು ಅಲ್ಲಿ
ಹಳ್ಳಿಗಳು.
ಅದೇ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು ತುಂಬಾ ಕೋಪರೇಷನ್ ಮಾಡ್ತಾ ಇದ್ದಾರೆ ಸರ್ ನಮ್ಗೆ. ನನಗೆ ಅನಿಸುದು ಅಷ್ಟೇನೆ, ಅಂದ್ರೆ ನಮ್ಮಲ್ಲಿ ಧ್ಯಾನ ಯಜ್ಞ ಆದ ನಂತರ ನಮ್ಗೆ ಇದು ಸ್ವಲ್ಪ ಇನ್ನೂ ಸಲೀಸಾಗಿದೆ ಅಂತ ಅನಿಸ್ತಾ ಇದೆ. ಮತ್ತೆ ಹೋದಾಗ ಸರ್ ನಮ್ಗೆ ಒಬ್ರು ಸಹ ಇದು ಮಾಡ್ಲಿಲ್ಲ. ಮೊನ್ನೆ ಜಾತ್ರೆ ಹೋಗಿದ್ವಿ, ಅಲ್ಲಿ ಜಾತ್ರೆ ಗಡಿಬಿಡಿಯಲ್ಲಿ ಜನ ಇದ್ರು, ನಮಗೆ ತುಂಬಾ ಕೋಪರೇಷನ್ ಮಾಡಿದ್ರು ಸರ್. ನಾವು ಜಾತ್ರೆಯಲ್ಲಿ ಆಗಿದೆ, ಸುಸ್ತಾಗಿದೆ, ಆತರ ಏನು ಮಾಡ್ಲಿಲ್ಲ ನಮ್ಗೆ. ಆರಾಮಾಗಿ ಇದ್ ಅವಕಾಶ ಮಾಡ್ಕೊಟ್ರು ಪಂಚಾಯತಿಯವರು. ಇನ್ನು ನಾವು ಒಂದು 25 ಜನ 50 ಜನ ಸೇರಿ ಪರವಾಗಿಲ್ಲ, ನಿಮ್ಗೆ ನಾವು ಕಳಿಸ್ತೀವಿ, ಆ ಟೈಮಲ್ಲಿ ನೀವು ಬಂದು ಒಂದ್ ಇಬ್ರು ಮೂರ್ ಜನ ಬಂದು ನಮ್ಗೆ ಎಲ್ಲರಿಗೂ ಒಟ್ಟಿಗೆ ಹೇಳ್ಕೊಡಿ. ಈಗ ಒಂದೊಂದೇ ಮನೆಗೇನು ಬಂದು ನೀವು ತುಂಬಾ ಶ್ರಮ ತಗೊಂತಾ ಇದ್ದೀರಿ, ಆ ತರ ಬೇಡ ಅಂತ ಅವರೇ ಸಜೆಷನ್ ಕೊಟ್ರು ಸರ್ ನಮ್ಗೆ. ಇನ್ಮೇಲಿಂದ ಆ ತರನೇ ಮಾಡ್ತೀವಿ ಸರ್. ನಮ್ಗೆ ಹಳ್ಳಿಗೆ ಹೋಗೋದಕ್ಕೆ ಈಗ ನಮ್ಗೆ ಒಂದು ಧೈರ್ಯ, ಅಂದ್ರೆ ಸಲೀಸ, ಅದು ಏನ್ ದೊಡ್ಡ ವಿಚಾರ ಅಲ್ಲ ಅನ್ನೋ ಮಟ್ಟಕ್ಕೆ ಬಂದ್ವಿ ಸರ್ ನಾವೀಗ ಎಲ್ರು. ತುಂಬಾ ಹೊಸಬ್ರು ಸಹ ನಮ್ ಜೊತೆಗೆ ಧ್ಯಾನ ಪ್ರಚಾರಕ್ಕೆ ಬರ್ತಾ ಇರೋದು ಸಹ ನಮ್ಗೆ ವಿಶೇಷ ಅನಿಸ್ತಾ ಇದೆ. ಮೊದ್ಲು ಕರಿಬೇಕಿತ್ತು, ಬರ್ರಿ ಬರ್ರಿ ಅಂತ. ಈಗ ಒಂದ್ ಮೆಸೇಜ್ ಹಾಕಿದ್ರೆ ಗ್ರೂಪ್ ಅಲ್ಲಿ ಎಲ್ರು ಬರ್ತಾ ಇದ್ದಾರೆ. ನಮ್ಗೆ ವೆಹಿಕಲ್ಗಳೇ ಕಡಿಮೆ ಆಗಿದೆ ಆಕ್ಚುಲಿ ಹೇಳ್ಬೇಕಂದ್ರೆ, ಒಂದ್ ಎರಡ್ ಮೂರ್ ಕಾರು ಆಗುತ್ತೆ, ಎಲ್ರು ಸಿಕ್ಕೋದಿಲ್ಲ ಎಲ್ಲ ಟೈಮ್. ಇನ್ನು ಸ್ವಲ್ಪ ಜನ ಬಿಟ್ಟು ಹೋಗೋ ಪರಿಸ್ಥಿತಿನೂ ಇದೆ ನಮ್ಗೆ, ಹಾಗಾಗಿ.
ಓಕೆ, ಮಾಸ್ಟರ್ಸ್ ಟೀಮ್ ತಗೊಂಡು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಧ್ಯಾನ ಪ್ರಚಾರ ಶುರು ಮಾಡ್ತಾರೆ. ಅದು ಅದ್ಭುತ ಅಭಿಯಾನ. Congratulations madam, congratulations.
Thank you, thank you.
ಎಸ್, ಹೀಗೆ ಸಹಜ ಮೇಡಮ್.
ಅದು ನೀವು ಇಷ್ಟು ಪುಷ್ ಮಾಡಿದ್ರಲ್ಲ ಸರ್,
ನಾವು ಧ್ಯಾನ ಪ್ರಚಾರ ಮಾಡಿ ಬಂದ್, ಹಾ ಹೇಳಿ.
ಎಲ್ಲ ನೀವು ಪುಷ್ ಮಾಡ್ತಿ ಮಾಡಿ ಸರ್, ನಾವು ಈ ಮಟ್ಟಿಗೆ ಬಂದಿದೀವಿ ಅನ್ಸ್ಬಿಟ್ಟಿದೆ ಸರ್ ನಮಗೆ. ಅಂದ್ರೆ ಇದು ಇಷ್ಟ ಅಗತ್ಯ ಅನ್ನೋದು ನಮ್ಮೊಳಗೆ ಸೇರ್ಕೊಂಡಿದೆ.
ಇಲ್ಲ, ಅದನ್ನ ಮಾಡಿದ್ಮೇಲಾದ್ರೂ ಅದನ್ನ ಮಾಡಿದ್ಮೇಲಾದ್ರೂ ನೀವು ಹೋಗಿ ವರ್ಕ್ ಮಾಡ್ತಾ ಇದ್ರಲ್ಲ ಫೀಲ್ಡ್ಗಳದು,
ಹೌದು ಸರ್.
ಫೀಲ್ಡ್ಗಳದು ವರ್ಕ್ ಮಾಡುವಾಗ ಬರೋ ಎಕ್ಸ್ಪೀರಿಯನ್ಸ್ಗಳಿದೆಯಲ್ಲ ಮೇಡಮ್, ಅದು ನಾವು ಥೇರಿಯಾಗಿ ಕುಂತು ಎಷ್ಟೇ ಆಲೋಚನೆ ಮಾಡಿದ್ರು ಅದು ಬರೋದಿಲ್ಲ.
ಖಂಡಿತ.
ಅಲ್ಲಿ ಫೀಲ್ಡಿಗೆ ಹೋದಾಗಲೇ ಎಕ್ಸ್ಪೀರಿಯನ್ಸ್ಗಳು.
ಅದೊಂದು ಕಾನ್ಫಿಡೆನ್ಸ್ ಲೆವೆಲ್ಲೇ ಬೇರೆ ಇದೆ ಸರ್ ಅದು.
ಹಾ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಮತ್ತೆ ಎಷ್ಟು ಖುಷಿ ದಣಿವರಿಯದ ಕೆಲಸ.
ಅದೇ ಮೊದಲು 6:30ಗೆ ಬರಬೇಕು ಧ್ಯಾನಕ್ಕೆ, ಅಲ್ಲಿ ಮಿಸ್ ಆಗುತ್ತೆ. ಈಗ ಆ ಥರ ಗಡಿಬಿಡಿ ಇಲ್ಲ ಸರ್. ಇರ್ಲಿ ಅದು ಓಕೆ ಅನ್ನೋ ಮಟ್ಟಕ್ಕೆ ನಾವು ಬಂದಿದ್ದೀವಿ ಸರ್ ಈಗ.
Yes, correct correct correct, 100% madam, 100%. Okay, ನೀವು ಮಾಡ್ತಾ ಇರೋದು ಅಷ್ಟು ಅದ್ಭುತ ಕೆಲಸ.
Thank you sir.
Congratulations madam. Photo share ಮಾಡಿ, ಗ್ರೂಪ್ ಅಲ್ಲಿ ಹಾಕಿಬಿಡ್ತೀನಿ. ಇನ್ನೊಂದಷ್ಟು ಏನಾದ್ರು ಫೋಟೋಸ್ ಇದ್ರೆ ಶೇರ್ ಮಾಡಿ, ಎಲ್ಲ ಗ್ರೂಪ್ ಅಲ್ಲಿ ಶೇರ್ ಮಾಡಿ. Okay, thank you so much madam, thank you so much.
Thank you sir.
Yes, Renukamma madam.
ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಸರ್, ನಾನು ಕೂಡ ನಿನ್ನೆ ಜಾತ್ರೆಗೆ ಹೋಗಿದ್ದೆ ಸರ್.
ಓಕೆ,
ನಮ್ಮ ಮನೆಯವ್ರನ್ನ ಅವಾಯ್ಡ್ ಮಾಡಿಬಿಟ್ಟು ನನ್ನ ಫ್ರೆಂಡ್ ಇದ್ದಾರೆ, ನಾನು ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಜಾತ್ರೆಯಲ್ಲಿ ಕೂಡ ಇಲ್ಲ ಸರ್. ಎರಡು ಮನೆಗೆ ಹೋಗಿ ಎಲ್ಲರನ್ನು ಕೂರಿಸಿ ಧ್ಯಾನ ಹೇಳ್ಬಿಟ್ಟು ಬಂದೆ ಸರ್ ನಾನು.
ವೆರಿ ವೆರಿ ಗುಡ್.
ಹಾಂ ಸರ್. ಹಾಂ ಸರ್.
ನಮ್ಗದೇ ಜಾತ್ರೆ, ನಮ್ಗದೇ ಎಲ್ಲ ಹಬ್ಬ, ನಮ್ಗದೇ ಎಲ್ಲ ಉತ್ಸವ.
ಮೊನ್ನೆ ಮೊನ್ನೆ ಹಿಂದೂ ಸಮಾಜೋತ್ಸವಕ್ಕೆ ಎಲ್ಲೂ ಹೋಗ್ತಾ ಇರ್ಲಿಲ್ಲ ಸರ್. ಹೋಗ್ಬೇಕು ಅಂತ ಹೋಗ್ಬಿಟ್ಟೆ ಸರ್ ನಾನು. ಹೋಗಿ ಅಲ್ಲಿ ಕೂತ್ಕೊಂಡೆಲ್ಲ ಸುತ್ತ ಹೂವು ಬಿಡಿಸ್ತಾ ಇದ್ರು ಸರ್. ಅವಾಗ ಹೇಳ್ದೆ ಸರ್, ಗುಡಿ ಹತ್ರ ಸೊ ಪೂಜಾರಿಗಳೆಲ್ಲ ಇದ್ರು ಸರ್. ಗುಡಿ ಹತ್ರ ಏತಕ್ ಸೇರ್ತೀವಿ ಅಂದ್ರೆ ಇಲ್ಲಿ ಭಗವಂತ ಇದ್ದಾನೆ ಅಂತ ಸೇರ್ತೀವಿ. ಎಲ್ಲಾ ಶಕ್ತಿಗಳು ಒಂದಾದ್ರೆ ನಾವು ಕೂಡ ಈ ಟಿವಿ ಬಗ್ಗೆ ಮಾತಾಡ್ತಾ ಇದ್ರು ಸರ್. ಈ ಟಿವಿ ನೋಡ್ಕೊಂಡು ಆ ಬರೋ ರಿಸೀವಿಂಗ್ ನಾಳೆ ಏನು ನಿನ್ನೆ ಏನು ಈ ಕತೆಗಳು ಮಾತಾಡ್ಕೊಂಡು ಮನೆಯಲ್ಲಿ ಒಂದು ಅಟ್ಯಾಚ್ಮೆಂಟ್ ಇಲ್ಲ, ಅತ್ತೆಗೆ ಸೊಸೆಗೆ ಮಕ್ಕಳಿಗೆ ಮಗಗೆ ಈ ತರ ಇದ್ದೀವಿ ನಾವು. ಹಿಂದೂ ಸಮಾಜೋತ್ಸವ ಅಂದ್ರೆ ಆಚೆ ಅಲ್ಲ ನಾವು ಒಂದಾಗ್ಬೇಕಾಗಿರೋದು. ಪುನಾದಿ ನಮ್ಮ ಮನೆಯಲ್ಲಿ ಒಂದಾಗಿದ್ರೆ ಎಲ್ಲ ಒಂದಾಗ್ ಸೇರಿದ್ರೆ ಆ ಜೀವನನೇ ಬೇರೆ ಆಗುತ್ತೆ. ಅದಕ್ಕೆ ಗುಡಿ ಇರೋದು ಒಂದ್ ಕಡೆ ಸೇರ್ಬೇಕು ಅಂತ ನಮ್ ದೊಡ್ಡೋರ್ ಗುಡಿ ಇಟ್ಟಿರೋದು ಅಂತ ಮಾತಾಡ್ದೆ ಸರ್. ಅವರು ತುಂಬಾ ಚೆನ್ನಾಗಿದೆ ಅಂದ್ರೆ ನನ್ಗೆ ಅವಕಾಶ ಕೊಡಿ ಒಂದೊಂದ್ ದಿನ ಮಾತಾಡೋಣ ಸ್ವಾಮಿ ಅಂತ ಹೇಳ್ಬಿಟ್ಟು ಬಂದೆ ಸರ್ ನಾನು. ಆಮೇಲೆ ಅಲ್ಲಿಗೆ ಬಂದಿರೋ ಪ್ರಯುಕ್ತ ನಾನು ಹಿಂದೂ ಸಮಾಜೋತ್ಸವಕ್ಕೆ ಹೋಗಿಲ್ಲ ಸರ್. ಫೋನ್ ನಂಬರ್ಗಳು ಸಿಗುತ್ತೆ ಅಂತ ಹೋದೆ ಸರ್ ನಾನು. ಎಲ್ರ ಹತ್ರ ಹೊಸಬ್ರ ಹತ್ರ ಎಲ್ಲ ಮಾತಾಡಿ ಫೋನ್ಗಳು ಫೋನ್ಗಳಲ್ಲಿ ಕಳ್ಸ್ಬಿಡ್ತಾ ಇದ್ದೀನಿ ಸರ್ ನಾನು. ಮಾತಾಡ್ತಾ ಇದ್ದೀನಿ, ಫೋನ್ಗಳಲ್ಲಿ ಮಾತಾಡ್ತಾ ಇದ್ದೀನಿ, ಕಳಿಸ್ತಾ ಇದ್ದೀನಿ. ನನ್ನ ಪರಿಸ್ಥಿತಿ ಹೆಂಗಿದೆಯೋ ಆ ತರ ಮಾಡ್ಕೊ ಬರ್ತಾ ಇದ್ದೀನಿ sir.
Super, super. Thank you so much madam, thank you so much. Masters, ನಮಗೆ ಯಾವ ರೀತಿ ಧ್ಯಾನ ಪ್ರಚಾರಕ್ಕೆ ಶಕ್ತಿ ಸಾಮರ್ಥ್ಯ ಸಾಲುತ್ತೋ ಆ ರೀತಿ ಧ್ಯಾನ ಪ್ರಚಾರ ಮಾಡಿಕೊಂಡು. Okay, thank you so much.
Thank you.
Yes masters, ದಯವಿಟ್ಟು ಪ್ರಚಾರ ಕಾರ್ಯದಲ್ಲಿ ನಿಮ್ಮ ಸಾಧನೆಯನ್ನ ನೀವು ದಾಟಿದಿರಿ, ಆದ್ರೂ ಆ ಸಾಧನಾ ಸ್ಥಿತಿಯನ್ನ ಇಟ್ಕೊಂಡು ಪ್ರಚಾರ ಕಾರ್ಯದಲ್ಲಿರಿ. ಎಷ್ಟೇ ಅಡಚಣೆಗಳು ಬಂದರೂ ಪ್ರಚಾರ ಕಾರ್ಯದಲ್ಲಿ ನಿಮ್ಮನ್ನ ತೊಡಗಿಸಿಕೊಳ್ಳಿ.
ಒಂದು ದಿನಕ್ಕೆ ಒಂದ್ 20, 30, 40 ಜನ ಕಳಿಸ್ತೀನಿ ಸರ್ ನಾನು. ಒಳ್ಳೆ ಒಳ್ಳೆ ಎಲ್ಲ ಎತ್ಬಿಟ್ಟು ಅಷ್ಟು ಜನ ಕಳಿಸ್ತೀನಿ ಸರ್ ನಾನು. ರೆಸ್ಪಾನ್ಸ್ ಕೂಡ ಫೋನ್ ಮಾಡಿ ಕೇಳ್ತೀನಿ sir.
Super, super. Masters, ಈ ಕೆಲಸ ನಮ್ದು. ಯಾಕೆಂದ್ರೆ ಈ ವರ್ಷ ನಾವು ಬಹಳಷ್ಟು ಸುಮಾರು ಒಂದು 10 ಪಟ್ಟು ಜನರಿಗೆ ಈ ವರ್ಷ ತಲುಪಬೇಕು. ಈಗ ನಾವು ನಮ್ಮ ಊರಲ್ಲಿ ನಾವು ಒಬ್ರು ಇದೀವಿ ಅಂದ್ರೆ ಕನಿಷ್ಠ 10 ಜನ ಮಾಸ್ಟರ್ಸ್ ಅನ್ನ ನಾವು ತಯಾರು, ಕನಿಷ್ಠ 10 ಜನ ಅಂದ್ರೆ ಈಗಿರೋಷ್ಟು ಎಂಟೈರ್ ಮೂಮೆಂಟ್ 10 ಪಟ್ಟು ದೊಡ್ಡದಾಗುತ್ತೆ. ಕನಿಷ್ಠ 10 ಜನ. Okay, thank you so much masters, thank you so much. Prajna Prajna ಸಾಯಂಕಾಲ ಭೇಟಿ.